Hi, welcome back to my channel. ಹೇಗಿದ್ದೀರಾ ಎಲ್ಲ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಿಮ್ಮದು ಆಯಿಲಿ ಸ್ಕಿನ್ ಏನಾದರೂ ಆಗಿದ್ದರೆ I think ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಇತ್ತೀಚೆಗೆ ನನ್ನ ಸ್ಕಿನ್ನಲ್ಲಿ ಸ್ವಲ್ಪ ಆಯ್ಲಿ ಆಯ್ಲಿ ಅನ್ನಿಸ್ತಾ ಇರ್ತಿತ್ತು. ಸೊ ಹಾಗಾಗಿ ತುಂಬ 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 ಸಿಂಪಲ್ ಆಗಿರುವಂತಹ ಈ ಒಂದು ರೆಮಿಡಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ರೆಮಿಡಿಯಿಂದ ನನಗಂತೂ ಬೆಸ್ಟ್ ರಿಸಲ್ಟ್ ಸಿಕ್ಕಿತ್ತು. ಹಾಗಾಗಿ ನನ್ನ ಎಕ್ಸ್ಪೀರಿಯನ್ಸ್ ಜೊತೆಗೆ ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. I hope ಯಾರಿಗೆಲ್ಲ ಸ್ಕಿನ್ ತುಂಬ ಆಯ್ಲಿ ಅಂತ ಅನ್ನಿಸ್ತಾ ಇರುತ್ತೆ ಆ್ಯಂಡ್ ಸ್ಕಿನ್ನಲ್ಲಿ ತುಂಬ ಸನ್ ಡ್ಯಾಮೇಜ್ ಆಗಿರುತ್ತೆ, ಸೊ ಅವರಿಗೆ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಒಂದು ಪ್ಯಾಕ್ ಯಾವುದು, ಯಾವ ರೀತಿ ನಾನು ಯೂಸ್ ಮಾಡಿದೆ, ಬನ್ನಿ ನೋಡೋಣ.
ಒಂದು ಬೌಲ್ ತೊಗೊಂಡು ಅದಕ್ಕೆ 1 ಟೀ ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಹಾಕಿದ್ದೀನಿ. ಹಾಗೆ 1 ಟೀ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಚೆನ್ನಾಗಿರೋ ಕ್ವಾಲಿಟಿನ ತೊಗೊಳ್ಳಿ. ಹಾಗೆ ಬ್ರೂ ಅಥವಾ ಯಾವುದಾದ್ರೂ ಇನ್ಸ್ಟೆಂಟ್ ಕಾಫಿ ಪೌಡರ್ ಮನೇಲಿ ಯಾವುದಿರುತ್ತೆ ಅದನ್ನು ಹಾಕ್ಕೊಳ್ಳಿ. ಇದಕ್ಕೆ ಬೇಕಂತಂದರೆ ರೋಸ್ ವಾಟರ್ ಹಾಕ್ಕೊಳ್ಬೋದು ಅಥವಾ ನಾರ್ಮಲ್ ವಾಟರ್. ನಿಮಗೆ ರೋಸ್ ವಾಟರ್ ಅಡ್ಜಸ್ಟ್ ಆಗಲ್ಲ ಅಂತ ಅಂದರೆ ನಾರ್ಮಲ್ ವಾಟರಿಂದ ಪೇಸ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಸ್ಟೆಪ್ ಬಂದು ತುಂಬಾ ಇಂಪಾರ್ಟೆಂಟ್. ಕಂಪ್ಲೀಟ್ ವೀಡಿಯೋನ ನೋಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ತುಂಬ ಸಿಂಪಲ್ ರೆಮಿಡಿ. ನಿಮ್ಮ ಕಿಚನಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಗಳನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ಸ್ಕಿನ್ ಕೇರನ್ನು ಮಾಡ್ಕೊಳ್ಬೋದು. ಆ್ಯಂಡ್ ಪಿಂಪಲ್ಸ್ ಆಯಿತು ಅಥವಾ ಆಯಿಲಿ ಸ್ಕಿನ್ ಅಂದಿದ ತಕ್ಷಣ ಡಾಕ್ಟರ್ ಹತ್ರ ಓಡೋಗೋದಕ್ಕಿಂತ ಫಸ್ಟು ಬೇಸಿಕ್ಕಾಗಿ ಏನು ನಾವು ಫಾಲೋ ಮಾಡಿಕೊಂಡ್ರೆ ನಮ್ಮ ಸ್ಕಿನ್ ಚೆನ್ನಾಗಿ ಇರುತ್ತೆ ಅನ್ನೋದೊಂದು ಐಡಿಯಾ ಇತ್ತು ಅಂತ ಅಂದರೆ ನಾವು ಪದೇ ಪದೇ ಹಾಸ್ಪಿಟಲ್ಗೆಲ್ಲ ಹೋಗಿ ಸ್ಕಿನ್ಗೆ ಅಂತ ಅಂದ್ಬಿಟ್ಟು ದುಡ್ಡು ಖರ್ಚು ಮಾಡುವಂಥ ಅವಶ್ಯಕತೆ ಇರಲ್ಲ ಅನಿಸುತ್ತೆ.
ಸೊ ಇವಾಗ ನಾನು ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಫಸ್ಟು ನಾನು skin care ಮಾಡ್ತೀನಿ. ಈವನ್ ನಾನೇನು ಇವಾಗ ನಿಮಗೆ ಪ್ಯಾಕ್ ತೋರಿಸಿದ್ದೀನಿ, ಜಸ್ಟ್ ಫೇಸ್ಗಷ್ಟೇ ಅಂತಲ್ಲ, ಕಂಪ್ಲೀಟ್ ನೀವು ಬಾಡಿಗೂ ಕೂಡ ಉಪಯೋಗಿಸ್ಕೊಳ್ಬಹುದು. ಇದರಿಂದ ಬೆನಿಫಿಟ್ಸ್ ಏನಂತ ಅಂದರೆ, ನಿಮ್ಗೇನಾದ್ರೂ ಟ್ಯಾನ್ ಆಗಿದ್ರೆ ಅಥವಾ ನೀವು ಸಮ್ಟೈಮ್ಸ್ ಯೂಸ್ ಮಾಡಿದಂಥ ರೇಸರ್ಗಳೇನಿರುತ್ತೆ, ಅಂದರೆ ಅನ್ವಾಂಟೆಡ್ ಹೇರ್ಸ್ ಇರುತ್ತಲ್ಲ, ಅದನ್ನು ರಿಮೂವ್ ಮಾಡೋದಕ್ಕೆ ಕೆಲವು ಒಂದೊಂದ್ಸತಿ ನಾವು ಏನು ರೇಸರ್ಗಳನ್ನ ಯೂಸ್ ಮಾಡ್ತೀವಿ ಅಲ್ವಾ. ಸೊ ಅದರಿಂದಲೂ ಕೂಡ ಕೈ ಅಲ್ಲಲ್ಲಿ ಪ್ಯಾಚ್ ಪ್ಯಾಚ್ ಬ್ಲ್ಯಾಕ್ ಅಂತ ಆಗಿರುತ್ತೆ ಅಲ್ವಾ, ಅದು ರಿಮೂವ್ ಆಗೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಈಗ ಒಂದು ಬೌಲಲ್ಲಿ ಸ್ವಲ್ಪ ಬಿಸಿ ಇರುವಂಥ ನೀರನ್ನು ತಗೊಂಡಿದ್ದೀನಿ. ಮತ್ತು ನಿಮ್ಮ ಕಾಟನ್ ಕ್ಲಾತ್ ಅಥವಾ ಟಿಶ್ಯೂ ಏನಾದರೂ ಇತ್ತು ಅಂತ ಅಂದರೆ, ಸೊ ಯಾವುದು ಇರುತ್ತೆ ನಿಮ್ಮ ಕಡೆ ಅದನ್ನು ತಗೊಂಡು ಈ ಥರ ನೀರಲ್ಲಿ, ಬಿಸಿ ಇರುವಂಥ ನೀರು, ಅಂದರೆ ತುಂಬ ಬಿಸಿ ಅಲ್ಲ, ಬಿಸಿ ಇರುವಂಥ ನೀರು ನಿಮ್ಮ ಸ್ಕಿನ್ನಲ್ಲಿ ಕ್ಲೀನ್ ಮಾಡ್ಕೋಬೇಕು ಈ ಥರ.
ಈ ರೀತಿ ಉಗುರು ಬೆಚ್ಚಗಿರೋ ನೀರಿನಿಂದ ಫಸ್ಟು ಫೇಸನ್ನು ಕಾಟನ್ ಟವೆಲ್ ಅಥವಾ ಯಾವುದರಿಂದಲಾದರೂ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಪೋರ್ಸ್ ಓಪನ್ ಆಗುತ್ತೆ. ಇಂಪ್ಯೂರಿಟೀಸ್ ಏನು ಪೋರ್ಸ್ ಒಳಗಡೆ ಇರುತ್ತೆ, ಆಯಿಲ್ ಏನು ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಅದನ್ನು ಆಲ್ಮೋಸ್ಟ್ ಡೀಪಾಗಿ ತೆಗೆಯೋದಕ್ಕೆ ನೀವು ಹಾಕುವಂಥ ಪ್ಯಾಕ್ ಏನಿದೆ ಅದು ಡೀಪಾಗಿ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಬ್ಲ್ಯಾಕ್ ಹೆಡ್ಸ್ ಇರ್ಬೋದು, ವೈಟ್ ಹೆಡ್ಸ್ ಇರ್ಬೋದು, ಅದೆಲ್ಲ ಸ್ಟಾರ್ಟ್ ಆಗ್ತಾ ಇದೆ ಇನ್ನೇನು ಅಂತ ಅಂದ್ಕೊಳ್ತಾ ಇದ್ದರೆ, ಸೊ ಅವರು ಆದಷ್ಟು ಬೇಗ ಈ ಸ್ಟೆಪ್ನ ಫಾಲೋ ಮಾಡಿಕೊಂಡು ಇದ್ರ ಜೊತೆಗೆ ಪ್ಯಾಕ್ಗಳನ್ನು ಟ್ರೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಚೆನ್ನಾಗಿ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಆ್ಯಂಡ್ ಈವನ್ ಸ್ಟೀಮ್ ಕೂಡ ತೊಗೊಂಡು ನೀವು ಪ್ಯಾಕ್ಗಳನ್ನು ಹಾಕೊಳ್ಳೋದು ಕೂಡ ತುಂಬ ಒಳ್ಳೆಯದು.
ಇವಾಗ ನಾನು ಸ್ನಾನ ಆಯಿತು ಆ್ಯಂಡ್ ಫೇಸ್ ಕೂಡ ವಾಶ್ ಮಾಡಿದ್ದೀನಿ. ಮುಖ ವಾಶ್ ಮಾಡೋದಕ್ಕೆ, ಫೇಸ್ ವಾಶ್ ಮಾಡ್ಕೊಳ್ಳೋದಕ್ಕೆ ನಾರ್ಮಲ್ ವಾಟರ್ ಏನಿರುತ್ತೆ ಅಂದರೆ ಬಿಸಿ ಬೇಡ, ನಾರ್ಮಲ್ ತಣ್ಣೀರಲ್ಲೇ ಫೇಸ್ ವಾಶ್ ಮಾಡಿಕೊಂಡ್ರೆ ಸಾಕು. ಆ್ಯಂಡ್ ಮನೆಯಲ್ಲೇ ಇದ್ದಾಗ ನಾನು ಯೂಶ್ವಲಿ ಫೇಸ್ ವಾಶ್ ಮಾಡಿದ ತಕ್ಷಣ ಅಥವಾ ಯಾವುದೇ ಪ್ಯಾಕ್ಗಳನ್ನು ಅಪ್ಲೈ ಮಾಡಿದ ತಕ್ಷಣ ಸೆಟಫಿಲ್ ಇದೊಂದು ಮಾಯ್ಶ್ಚರೈಸರ್ನ ನಾನು ಯೂಸ್ ಮಾಡ್ತೀನಿ. Dry to normal sensitive skin ಅಂತ ಅಂದ್ಬಿಟ್ಟು. ನಂದು ನಾರ್ಮಲ್ ಸ್ಕಿನ್ ಇದ್ದಿದ್ದರಿಂದ ಇದನ್ನು ನಾನು ತೊಗೊಂಡಿದ್ದೆ. ಈಗ ಆ್ಯಕ್ಚುಲಿ ನಾನು ಪ್ಯಾಕ್ ಎಲ್ಲ ಹಾಕಿರೋದ್ರಿಂದ ಸ್ಕಿನ್ ಸ್ವಲ್ಪ ಹೈಡ್ರೇಟ್ ಆಗಿ ಇರಲಿ ಅಂತ ಅಂದ್ಬಿಟ್ಟು ನಾನು ಈ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಮನೇಲಿದ್ದಾಗ ಯೂಶ್ವಲಿ ಯಾವುದೇ ಡೇ ಕ್ರೀಮ್ ಏನು ಯೂಸ್ ಮಾಡೋದಿಲ್ಲ, ಜಸ್ಟ್ ಈ ಥರ ಒಂದು ಮಾಯ್ಶ್ಚರೈಸರ್ನ ತೊಗೊಂಡು ಎರಡು ಕೈಲಿ ರಬ್ ಮಾಡಿ ಡನ್. ನನ್ನ ಒಂದು ಸಿಂಪಲ್ skin care ಅಂತ ಹೇಳ್ಬೋದು. ಸಮ್ಟೈಮ್ಸ್ ನನಗೇನಾದರೂ ಸ್ಕಿನ್ ತುಂಬಾ ಏನು ಡಲ್ ಅನ್ನಿಸ್ತಾ ಇದೆ ಅಂತ ಅಂದಾಗ ಈ ಥರ ಪ್ಯಾಕ್ಗಳನ್ನ ಟ್ರೈ ಮಾಡ್ತಾ ಇರ್ತೀನಿ. ಇದು ನನ್ನ ಸಿಂಪಲ್ ಆದಂತಹ ವಿಡಿಯೋ. I hope ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ನೀವು ನೋಡ್ಬೇಕಂತ ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವಾಗವಾಗ ಫಾಲೋ ಮಾಡ್ತಾ ಇರಿ, ನೋಡ್ತಾ ಇರಿ. ಆ್ಯಂಡ್ ಈ ಹಿಂದೆನೂ ಕೂಡ ಸಾಕಷ್ಟು ಬ್ಯೂಟಿ ಟಿಪ್ ವೀಡಿಯೋಸ್ನ ನಾನು ಮಾಡಿದ್ದೀನಿ. ನಿಮ್ಮ ಸ್ಕಿನ್ ಯಾವುದೇ ಪಿಂಪಲ್ಸ್ ಪ್ರಾಬ್ಲಮ್ ಇರ್ಬೋದು ಅಥವಾ ಸ್ಕಿನ್ ಡಲ್ ಇದೆ, ಬ್ರೈಟ್ನಿಂಗ್ ಆಗಬೇಕಂತ ಏನೇ ನಿಮ್ಮ ಸಮಸ್ಯೆ ಇದ್ರೂ ಜಸ್ಟ್ ಹಾಗೆ ಕುತ್ಕೊಂಡು ನನ್ನ ಚಾನಲನ್ನು ಚೆಕ್ ಮಾಡಿದ್ರೆ ನಿಮಗೆ ವಿಡಿಯೋಗಳು ಸಿಗ್ತಾ ಹೋಗುತ್ತೆ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Lots of love. Bye bye.